ನೋಡಿ ಸ್ವಾಮಿ, ನಾವಿರೋದು ಹೀಗೆ.
Hi hi hello guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ ನಾವೆಲ್ಲ ಹೋಗ್ತಾ ಇದೀವಿ ಅಂತ. ಹೌದು, ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇವತ್ತು ಆರನೇ ತಾರೀಕು ಭಾನುವಾರ, ಮತ್ತು ಇವತ್ತೇನೋ ಡ್ರೋನ್ ಶೋ ಬೇರೆ ಇದೆಯಂತೆ, ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ, ಸಡನ್ನಾಗಿ ಆಯಿತು. ಯಾಕಂದರೆ ನನ್ನ friend Tarun N S four hundred ತಗೊಂಡಿದ್ದಾನೆ, ಅವನು ಫಸ್ಟ್ ಸರ್ವಿಸ್ ಮಾಡಿಸ್ಬೇಕು. ಸೊ ಹಾಗಾಗಿ ಹೋಗಿ ಬಂದರೆ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಹಂಡ್ರೆಡ್ ಕಿಲೋಮೀಟ್ರ್ ಓಡಿಸಿರ್ಬೇಕು ಅವನು. ಸಿಟಿಲೇ ಓಡಿಸ್ಬಿಟ್ಟಿದ್ದಾನೆ ಫುಲ್ಲು. ಹೈವೇಲಿ ಒಂದು ತ್ರೀ ಹಂಡ್ರೆಡ್ ಓಡಿಸೋಣ ಅಂದ್ಬಿಟ್ಟು ಇವತ್ತು ಹೋಗಿ ನೈಟ್ ವಾಪಸ್ ಬಂದ್ಬಿಡೋಣ, ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಅಂತ ಪ್ಲ್ಯಾನ್ ಆಗಿದೆ. ಟೈಮು ಎರಡು ಮುಕ್ಕಾಲು ಮೂರು ಗಂಟೆ ಆಗಿರ್ಬೇಕು ಮೇ ಬಿ. ಹೊರಟಿದ್ದೀವಿ. ಇನ್ನೂ ಆ್ಯಕ್ಚುಲಿ ಒಂದು ಗಂಟೆಗೆ ಹೊರಡೋಣ ಅಂತ ಪ್ಲ್ಯಾನ್ ಆಗಿತ್ತು. ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗಿದೆ, ಬನ್ನಿ ಹೋಗೋಣ ಬೇಗ. ನನ್ನ ಫ್ರೆಂಡ್ನ ಪಿಕ್ ಮಾಡೋಕ್ಕೆ ಇವಾಗ ನಾನು ಶಾರ್ಟ್ ಲೈಟ್ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. ಅವ್ರ ಮನೆ ಅಲ್ಲೇ ಇರೋದು, ಹಾಗಾಗಿ ಹಂಗೆ ಇದ್ದೇ ಬರ್ತಾನಂತೆ. ಒಂದು ನಾಲ್ಕು ಜನ ಹೋಗ್ತಾಯಿದ್ದೀವಿ. ನಾನು, ನನ್ನ ಫ್ರೆಂಡ್ ತರುಣ್ ಮತ್ತು ಕಾರ್ತಿಕ್ಕು ಮತ್ತು ತರುಣ್ ತಮ್ಮ ಒಬ್ಬ ಇದ್ದಾನೆ, ಅವರು ನಾಲ್ಕು ಜನ ಹೋಗ್ತಾಯಿದ್ದೀವಿ ಒಟ್ಟು. ಸೊ ಬನ್ನಿ ಹೋಗೋಣ. ನಮ್ಮ ಹುಡುಗ ಅಲ್ಲಿ ನಿಂತವನೇ ಸಿಂಹ ಥರ. ಗಾಯ್ಸ್, ಫ್ರೆಂಡ್ಸು ಬಂದರು, ಹೋಗ್ತಾ ಇದ್ದೀವಿ ಇವಾಗ. ಇನ್ನು ಕೆಂಗೇರಿ ಹತ್ರನೇ ಇದ್ದೀವಿ. ಫೋಟೋ ಗೀಟೋ ಹೊಡ್ಕೊಂಡು ಹೊರಡೋ, ಲೇಟ್ ಆಗಿಬಿಟ್ಟಿದೆ. ಟ್ರಾಫಿಕ್ ಸ್ವಲ್ಪ ಇದೆ ಇವತ್ತು, ಭಾನುವಾರ ಬೇರೆ. ಈ ಕಾರವ್ರಿಗೆ ಅದೇನೋ ಗೊತ್ತಿಲ್ಲಪ್ಪ, ಅಲ್ಲಿ ಟೋಲ್ ಕಟ್ಬಿಟ್ರೆ ಏನಾಗ್ಬಿಡುತ್ತೋ ಗೊತ್ತಿಲ್ಲ. ಟೋಲಿನ ತಪ್ಪಿಸ್ಕೊಳ್ಳೋಕೆ ಏನೇನೋ ಬಾಧೆ ಬೀಳ್ತಾರೆ. ಕೆಂಗೇರಿ ನೈಸ್ ರೋಡಿಂದನೂ ನೋಡ್ತಾ ಇದ್ದೀನಿ, ಇದೇ ರೋಡಲ್ಲಿ ಬರ್ತಾವ್ರೆ. ಕೆಲವ್ರು ಇಲ್ಲಿ ಬಂದು ಹಿಂಗೆ ರಿವರ್ಸ್ ಹೋಗ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ ಅವಾಗ. ನಮಗೂ ಉರಿ ಗಾಯಸ್ ಎಲ್ಲ ಅಷ್ಟು ದೊಡ್ಡ ರೋಡ್ ಸಖತ್ತಾಗಿ ಮಾಡಿ ನಮ್ಮನ್ನು ಬಿಟ್ಟಿಲ್ಲ ಅಂದರೆ ನಮ್ಗೆ ಹೆಂಗೆ ಆಗ್ಬೇಕು ಹೇಳಿ ಬೈಕರ್ಸ್ಗೆ. ನಾವು ಸನ್ಸೆಟ್ಗೆ ಪ್ಯಾಲೇಸ್ ಹತ್ರ ಇರಬೇಕು ಅಂತ ಅಂದ್ಕೊಂಡಿದ್ದು, ಅದು ಯಾವ ಸೆಟ್ ಆಗುತ್ತೋ ಗೊತ್ತಿಲ್ಲ ಹೋಗೋಷ್ಟರಲ್ಲಿ.
ಇವನೇನು ಮಾಡ್ತಾವನು? ಫೋನಲ್ಲಿ ಮಾತಾಡ್ಕೊಂಡು ಜಾಲಿ ಮಾಡ್ತಾವನೆ, ಜಾಲಿ ಜಾಲಿ ಅಂತ. ನೋಡಿ ಎಲ್ಲ ಇಲ್ಲೇ ಹೋಗ್ತಾರೆ. ಇಲ್ಲಿಂದ ಖಾಲಿ ನೋಡಿ, ಬೈಕ್ ಅವ್ರು ಬಿಟ್ರೆ ಯಾರೂ ಇಲ್ಲ ಇಲ್ಲಿ. ಇಲ್ಲಿಂದ ನಮಗೆ ಜಾಲಿ. ಬನ್ನಿ ಹೋಗೋಣ ಆರಾಮಾಗಿ. ಯಾರೋ ಬತ್ತವ್ರೆ ಪ್ರಜೆಗಳು, ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ಜಾಸ್ತಿ ಪೊಲೀಸರು ಇದ್ದಾರೆ ಇವತ್ತು. ಇಲ್ಲಿ ನೋಡಿ ಕಪ್ಪು ಎತ್ಕೊಂಡು ಹಂಗೆ ಆರಿಸ್ತಾನೆ. ಆರ್ಸು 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 ಆರ್ಸು. ಹಾಂ, ಯಾರೋ ಅದಕ್ಕೆಲ್ಲ ತಗೋ ಸರ್ವಿಸ್ ಹೊಡೆದು ಬಿಡ್ತಾವ್ರೆ ನೋಡು. ರೈಟ್ ಸೈಡಲ್ಲಿ ಹೈವೇಲಿ ಯಾರೋ ಯಾರೋ ಹೋಯ್ತವ್ರಂತೆ, ಎಲ್ಲ ಸರ್ವಿಸ್ ರೋಡ್ ಬಿಟ್ಬಿಟ್ಟವ್ರೆ. ನಮಗೂ ತೊಂದರೆ ಇಲ್ಲಿ ಸರ್ವಿಸ್ ರೋಡಲ್ಲಿ ಹೋಗೋರಿಗೆ. ಸೊ ಗೈಸ್, ನಾನೀಗ ಫೋರ್ ಹಂಡ್ರೆಡ್ ಬಂದೆ, ಅವನಿಗೆ ಟೂ ಹಂಡ್ರೆಡ್ ಕೊಟ್ಟೆ ನನ್ನ ಫ್ರೆಂಡ್ಗೆ. ಇದೊಂಚೂರು ಎಕ್ಸ್ಪೀರಿಯೆನ್ಸ್ ಮಾಡೋಣ ಹೆಂಗಿದೆ ಗಾಡಿ. ಅದೇ ಒಂಚೂರು ರಫ್ ಅನಿಸುತ್ತೆ N S two hundred compare ಮಾಡಿದ್ರೆ. ಫೋರ್ ಹಂಡ್ರೆಡ್ ಸಿ ಸಿ ಅಲ್ವಾ, ಪವರ್ ಹಂಗಿದೆ, ಹಂಗಾಗಿ ಹಂಗೆ ಅನ್ಸುತ್ತೆ ಅಷ್ಟೇ. ಮತ್ತು ಗಾಡಿ ಚುಮ್ಮ ಚುಮ್ಮ ಎಕ್ಸ್ಲೇಟ್ರ್ ಬಿಟ್ಟು ಹಂಗೆ ಹಿಂಗೆ ಅಂದರೆ ಹೆಂಗೆ ಫುಲ್ ಮಾಡೋದೆ ಗೊತ್ತಾಗಾಯ್ತು ಇದು ಗಾಡಿ. ಲವ್ ಆಗೋಗೈತೆ ಗಾಡಿ ಮೇಲೆ. ಹ್ಯಾಂಡಲ್ ಚೇಂಜ್ ಮಾಡಿಸಿರೋದ್ರಿಂದ ಅದು ಕಂಫರ್ಟ್ ಇದೆ. ಇದೊಂದು ಸ್ವಲ್ಪ ಬುಗ್ಬೇಕು ಅನ್ಸುತ್ತೆ ಅಷ್ಟೇ, ಬಟ್ ಏನಿಲ್ಲ, ಆದರೂ ಒಂಥರ ಸಖತ್ತಾಗಿದೆ. ಹಾರನ್ ಒಂಚೂರು ಚೆನ್ನಾಗಿಲ್ಲ ಗಾಯ್ಸ್ ಇದು, ಎನ್ ಎಸ್ ಅಲ್ಲಿ ಚೆನ್ನಾಗಿದೆ ಒಂಥರ, ಕಾಂಗ್ ಕಾಂಗ್ ಅನ್ನತ್ತೆ ಹಾರನ್ನು. ಸೊ ಗಾಯ್ಸ್, ಇದು ಪವರು ಸಖತ್ತಿದೆ ನೋಡಿ. ಇವಾಗ ಸಿಕ್ಸ್ ಗೇರಲ್ಲಿ ಏಯ್ಟಿಲಿ ಹೋಯ್ತಾ ಇದೀನಲ್ಲ, ಹಿಂಗಂದ್ರೆ ಹಂಗೆ ಫುಲ್ ಮಾಡುತ್ತೆ ಗಾಡಿ. ಸ್ವಲ್ಪ ಕೊಟ್ರೇನೆ. ಇನ್ನು ನಾನು ಉಲ್ಸಿದ್ರೆ ಇನ್ನು ಹೆಂಗಿರ್ಬೋದು ಅದು ರೋಡ್ ಮೋಡಲ್ಲಿ ಗಾಯ್ಸ್ ಇದು. ನನಗೆ ರೋಡ್ ಮೋಡಲ್ಲೇ ಪವರ್ ಸಖತ್ ಅನಿಸ್ಬಿಡ್ತು. ಪಕ್ಕದಲ್ಲಿ ಸ್ಪೋರ್ಟ್ಸ್ ಮೋಡಿದೆ, ಸ್ಪೋರ್ಟ್ಸ್ ಮೋಡ್ಗೆ ಹಾಕಿದ್ರೆ ಇನ್ನೂ ಪವರ್ ಬರುತ್ತೆ, ಥ್ರಾಟಲ್ ರೆಸ್ಪಾನ್ಸ್ ಎಲ್ಲ ಇನ್ನೂ ಸಖತ್ತಾಗುತ್ತೆ. ಇವಾಗಲೇ ಸಖತ್ತಿದೆ. ಬನ್ನಿ ಸರ್ವಿಸ್ ಆಗಲಿ, ಆಮೇಲೆ ಒಂದ್ಸಲ ಈಸ್ಕೊಂಡು ಕೆಚ್ಚೋಣ. ಅದು ಪಿಲಿಯನಲ್ಲಿ ನನಗೆ ಎಷ್ಟು ಪವರ್ ಅನ್ನಿಸ್ತಾ ಇದೆ. ಇದೇನಾದರೂ ಒಬ್ಬ ಓಡಿಸಿದ್ರೆ ಹೂವು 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 ಹೋದಂಗೆ ಹೋಗುತ್ತೆ. ಪೆಟ್ರೋಲು ಅಷ್ಟೇ ಹಂಗೆ ಹಂಗೆ ಥರ ಖಾಲಿ ಆಗ್ಬಿಡುತ್ತೆ ಹೆಚ್ಚಾಡಿದ್ರೆ. ಮತ್ತು ವ್ಯೂ ನೋಡಿ ಗಾಯ್ಸ್, ಅಲ್ಲಿ ಸನ್ಸೆಟ್ ಆಗ್ತಾ ಇದೆ. ಲೆಫ್ಟ್ ಸೈಡಲ್ಲಿ ಗ್ರೀನು, ಹಾಂ ಲೆಫ್ಟ್ ಸೈಡಲ್ಲಿ ಗ್ರೀನು, ವಾವ್. ರೈಟ್ ಸೈಡಲ್ಲಿ ಸನ್ಸೆಟ್ ಆಗ್ತಾ ಇದೆ. ನೀಟಾಗಿ ಕ್ಲಿಯರ್ ಇಲ್ಲ, ಕ್ಲಿಯರ್ ಇದ್ದಿದ್ರೆ ಮಸ್ತಾಗಿರೋದು ಫೋಟೋ. ಈಗಿನ್ನ ಮಂಡ್ಯನೂ ರೀಚ್ ಆಗಿಲ್ಲ, ಇಷ್ಟೊತ್ತಿಗಲ್ಲಿ ಇರಬೇಕು ಅಂತ ಪ್ಲ್ಯಾನ್ ಆಗಿತ್ತು.
ಸೊ ಗಾಯ್ಸ್ ನೋಡಿ ಇಲ್ಲಿ ಹೆಂಗ್ ಜಾಮ್ ಆಗಿದೆ, ಹಿಂದೆ ಎಲ್ಲ ಫುಲ್ಲು ಜಾಮು, ಸರ್ವಿಸ್ ರೋಡ್ ಖಾಲಿ ಇದೆ, ಹೆಂಗೋ ಹೋಗ್ತಾ ಇದ್ದೀವಿ. ಮೈಸೂರು ಒಳಗಡೆ ಏನಾಗಿದೆಯೋ ಗೊತ್ತಿಲ್ಲ. ಈಗ ನಾವು ಅಫಿಷಿಯಲ್ ಆಗಿ ಮೈಸೂರಿಗೆ ಎಂಟ್ರಿ ಆಗಿದ್ದೀವಿ. ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಸುಸ್ವಾಗತ. ಹೆಂಗೆ ಹೋಗೋದು? ಏನಾಯ್ತು ಗಾಯ್ಸ್? ಮೈಸೂರಿಗೆ ಈಗ ಎಂಟ್ರಿ ಆಗ್ತಾ ಇದೀವಿ, ಇವಾಗ ಸಿಗ್ನಲ್ ಬಿಡ್ತು. ಹೋಕ್ರೋ ಹೋಕ್ರೋ ಹೋಕ್ರೋ, ಇದು ಸರ್ಜಾ, ಸರ್ಜಾ ಬಂದ ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ವಾವ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಚೆನ್ನಾಗಿ. Super super super. ಏನು ರೆಕಾರ್ಡ್ ಮಾಡ್ತಾವ್ರೆ ಇವರೆಲ್ಲ? ಪೊಲೀಸವರು ರೆಕಾರ್ಡ್ ಮಾಡ್ತಾವ್ರೆ, ನನಗೆ ಭಯನೇ ಆಗೋಯ್ತು, ಏನು ಮಾಡಿ. ವಾವ್ ಗಾಯ್ಸ್, ಕ್ರೇಜಿ ಇದೆ ಜಾಗ. ಸೊ ಗಾಯ್ಸ್ ನೋಡಿ ಗಾಯ್ಸ್, ಸಕ್ಕತ್ತಾಗಿ ಮಾಡಿದ್ದಾರೆ. ಕರ್ನಾಟಕ ಫ್ಲ್ಯಾಗ್ ಮಾಡಿ, ಅಲ್ಲ ಕರ್ನಾಟಕ ಮ್ಯಾಪ್ ಮಾಡಿ, ಮ್ಯಾಪಲ್ಲಿ super super super. Taj Mahal ಮಾಡ್ಬಿಟ್ಟಾರೆ ನೋಡಿ ಗಾಯ್ಸ್. ಇದೇ ಗ್ರೌಂಡಲ್ಲಿ ಇವಾಗ ಡ್ರೋನ್ ಶೋ ಇರೋದು. ಪಾರ್ಕಿಂಗ್ ಎಲ್ಲಿ ಮಾಡೋದು ಗೊತ್ತಿಲ್ಲ. ಸರ್ ಪಾರ್ಕ್ ಮಾಡ್ಬೋದಾ ಸರ್ ಇಲ್ಲಿ?
ಮುಂದೆ ಹೋಗಪ್ಪ, ಮುಂದೆ ಪಾರ್ಕಿಂಗ್ ಇದೆ, ಹೋಗು.
ಮುಂದೆ ಇದೆಯಾ ಸರ್? ಎಲ್ಲಿ ಸರ್ ಪಾರ್ಕಿಂಗ್ ಮಾಡೋದು? ಪಾರ್ಕಿಂಗ್ ಎಲ್ಲಿ ಸರ್? ಹಾಂ ಓಕೆ ಓಕೆ.
ಹಾಂ ಸೂಪರ್, ಹಿಂಗಿರ್ಬೇಕು ಜಾಗ ಅಂದರೆ. ಏಯ್ ಕ್ಲೋಸ್ ಮಾಡ್ಬಿಡ್ತಾವ್ರೆ ನಡಿಯೋ. ಕಾರ್ತಿಕ್ ಹೇಗಿದೆಯೋ?
You say that money can't buy happiness. I Habibi, come to Mysore.
Okay.
Zoom ಮಾಡ್ತಾ ಇದ್ದೇನೋ ನೀನು?
ತರುಣ ಜಾಲಿ ಜಾಲಿ. ಒಂದೇ ಒಂದು ಯಾವ್ದೋ ಕೆಟ್ಟದೈತೆ, ಒಂದೇ ಈಗ ಮೂವ್ ಆಯ್ತೈತೆ ನೋಡೋದು. ಗ್ರೀನ್ ಕಲರ್, ಗ್ರೀನ್ ಮತ್ತೆ ರೆಡ್ ಹತ್ರ ಮೇಕ ಮೇಕ ಅಂತ ಐತೆ. ಹಾ ಅಲ್ಲಿ ಕೂತಿರೋ ಏನಂಗೆ ಮಾಡಿದ್ರು, ಹಿಂದೆ ತಿರ್ಕೊಂಡು ನೋಡ್ಬೇಕು. ನೋಡಲ್ಲ ಏನ್ ಸಕ್ಕದ ಮೂವ್ ಆಯ್ತಾಯ್ತು, ಏನ ಬರ್ತಾನಲ್ಲ ನೋಡ. ನಮ್ಗೆ ತ್ರೀ ಡಿ ಕಾಣಿಸ್ತೈತೆ, ಈ ವಿಡಿಯೋದಲ್ಲಿ ಅಷ್ಟು ಗೊತ್ತಾಯ್ತಾ ಇಲ್ಲ. ನಮ್ಗೆ ತ್ರೀ ಡಿ ತರ ಕಾಣಿಸ್ತೈತೆ ನೋಡು. ಅದೇ ಟ್ಯಾಲೆಂಟ್, ಅದೇ ಟ್ಯಾಲೆಂಟ್ ಅಂದ್ರೆ ನೋಡು. ಈಗ ಬೇರೆ ಬೇಕು ಒಂದು ಕೊಂಡು ಟಚ್ ಆಗದಂಗೆ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಇಂಡಿಯಾ ಇಂಡಿಯಾ ಏ ಇಂಡಿಯಾ ಬಂದಿದ್ದೀವ್ರ ಅಲ್ಲಿ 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 ಈ ರೋಡಲ್ಲಿ ಹೆಂಗಿದ್ರು ಕಾಣಿಸೋದು ಇದು. Wow crazy dude. ಏ ಶ್ರೀಲಂಕಾ ಎಲ್ಲೋ ಗಾಯ್ಸ್, ರಾಕೆಟ್ ಅದು ಓ ಲಾಂಚ್ ಆಯ್ತಾಯ್ತು ಗುರು. ಓ ಟೂ ಗುರು, ಇದು ತ್ರೀ ಇದು.
ತರ ಮಾಡೋರ್ ಕಣ, ಕೆಳಗಡೆ ನೋಡು ಪಾದದ ಹತ್ರ.
ಮೂವ್ ಆಗ್ತಾ ಇತ್ತು ಗೊತ್ತು. ಅದೇ
ಹೈಟಲ್ಲಿ ಕೂತಿರೋರ್ಗೆ ಒಳ್ಳೆ ಇದು ಅಲ್ಲ.
ನೋಡ್ಕೊಂಬಂದು ಫುಲ್ಲು ಜನ ಇಲ್ಲಿ. ಒಂದು ಮುಕ್ಕಾಲು ಗಂಟೆ ಆಯ್ತು ಇಲ್ಲಿ ಬಂದು, ಇನ್ನೂ ಗಾಡಿಗಳು ಖಾಲಿಯಾಗಿಲ್ಲ, ಇನ್ನೂ ಇಲ್ಲೇ ಇದ್ದಾವೆ. ನಾವು ಹೋಗೋಣ ಅಂತ ಬಂದು. ಸೊ ಗೈಸ್, ನಾನು ವೀಡಿಯೋ ಈಗ ಹೇಳಿನೂ ಇನ್ನೂ ಅರ್ಧ ಗಂಟೆ ಆಯಿತು. ಈಗ ಹೋಯ್ತಾ ಇದ್ದೀವಿ, ಈಗ ಖಾಲಿ ಆಯಿತು. ಹೋಗ್ಬೋದಾಗಿತ್ತು ಆವಾಗಲೇ, ಬಂದು ಹಿಂದೆ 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 ಗುತ್ಕೊಂಡು ಗುತ್ಕೊಂಡು ಗುತ್ಕೊಂಡೇ ಹೋಗೋರು, ಮೂವ್ ಮಾಡೋರು. ಅದಕ್ಕೆ ಹೋಗಲಿಲ್ಲ ನಾವು. ಈಗ ಆರಾಮಾಗಿ ಖಾಲಿ ಐತೆ, ಆರಾಮಾಗಿ ಹೋಗ್ಬೋದು ಇವಾಗ. ಸೊ ಗೈಸ್, ಯಾವ ರೋಡ್ಗೆ ಹೋದ್ರೂ ಲೈಟ್ ಹಾಕಿದ್ದಾರೆ, ಸೂಪರ್. ನಾವಿವಾಗ ಪ್ಯಾಲೇಸ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಆ ರೋಡು, ವಾವ್, ಇಲ್ಲಿ ನೋಡಿ ಸಖತ್ತು. ನಾವು ಬಂದಿದ್ದ ರೋಡ್ ಅನ್ಸುತ್ತೆ ಅದು. ವಾವ್, ಈ ರೋಡ್ ನೋಡಿ, ವಾವ್. ಬಾ ಹಿಂಗೆ ಹೋಗೋಣ. ಇಲ್ಲೂ ವೈಟ್ ವೈಟ್ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಬಾ ಮತ್ತೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹನ್ನೊಂದು ಗಂಟೆ ಆಗಿರ್ಬೋದು, ಹತ್ತು ಮುಕ್ಕಾಲೇನೋ ಆಗಿತ್ತು ಅವಾಗಲೇ ನೋಡಿದಾಗ, ಹತ್ತು ಐವತ್ತು ಆಗಿರ್ಬೋದು ಇವಾಗ. Wow, left side right side ಎಲ್ಲ ಚಿಂದಿ ಚಿಂದಿ. ವಾವ್ ಗೈಸ್, ದಡ್ಡಿ ಫುಲ್ ಚಲ್ಲಿ. ಹನ್ನೊಂದು ಗಂಟೆ ಆಯಿತು, ಅದಕ್ಕೆ ಲೈಟೆಲ್ಲ ಆಫ್ ಮಾಡ್ತಾಯಿದ್ದಾರೆ. ರೋಡಲ್ಲಿರೋದು ಎಲ್ಲ ಆಫ್ ಮಾಡಿಬಿಟ್ರು. ಶೆಟ್, ಊಟ ಆಮೇಲೆ ಮಾಡ್ಬೋದಾಗಿತ್ತು ಫಸ್ಟ್ ನೋಡ್ಬಿಟ್ಟು, ನಾವೇ ಟೈಮ್ ವೇಸ್ಟ್ ಮಾಡಿಬಿಟ್ಟು ಆನ್ ಆಗಿರುತ್ತೆ ಅನ್ಕೊಂಡು. ಪ್ಯಾಲೇಸ್ ಆನ್ ಆಗಿದೆ, ಇನ್ನು ನಾವು ಅಲ್ಲಿ ಮುಂದಕ್ಕೆ ಹೋಗೋಷ್ಟ್ರೊಳಗೆ ಅದನ್ನೂ ಆಫ್ ಮಾಡಿದ್ರು ಆಫ್ ಮಾಡ್ಬಿಡ್ತಾರೆ, ಹೇಳೋಕ್ಕಾಗಲ್ಲ. ಪ್ಯಾಲೇಸ್ ಲೈಟ್ ಆನ್ ಆಗಿದೆ, ಎಸ್. ನೋಡಿ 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 ನೋಡಿ, ಇಲ್ಲಿ ನಿಲ್ಸೋಕೆ ಬಿಡಲ್ಲ ಪೊಲೀಸವರು, ನೋಡ್ಕೊಳ್ಳಿ ಅಷ್ಟೇ. ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಪ್ಯಾಲೇಸ್ ಲೈಟ್ ಆನ್ ಆಗಿರೋದು. ಸಖತ್ತಾಗಿ ಕಾಣ್ತಾ ಇದೆ.
ಹೋಗ್ರೇ. ವಾವ್, ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ. ನೋಡಿ ನೋಡಿ, ಇದು ಕರೆಕ್ಟ್ ಆ್ಯಂಗಲು, ಹಾಂ ಇದು ಸೆಂಟ್ರು. ಬಾ. ಸೊ ಗೈಸ್, ಅಲ್ಲಿ ಹಿಂದಗಡೆ ಮೈಸೂರು ರಾಜರದೆಲ್ಲ ಮಾಡಿದರು, ಎಲ್ಲ ಲೈಟೆಲ್ಲ ಆಫ್ ಮಾಡಿಬಿಟ್ಟವ್ರೆ. ಮಧ್ಯರಾತ್ರಿ ಒಂದೂವರೆಗೆ ಹೋಯ್ತೀವಿ ಮನೆಗೆ ಅಂತ ತೋರಿಸ್ತಾ ಇದೆ. ಫುಲ್ ಜಾಲಿ ಜಾಲಿ ಇವತ್ತು ಇಲ್ಲಿ, ಸಖತ್ತಾಗಿತ್ತು. ಲೈಟೆಲ್ಲ ಆಫ್ ಮಾಡಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದಾಯಿತು. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಹೋಗ್ತಾಯಿದ್ದೀವಿ, ಒಂದೂವರೆ ಆಗುತ್ತೆ ಅಂತ ತೋರಿಸ್ತಾ ಇದೆ ಮಧ್ಯರಾತ್ರಿ ಮನೆಗೆ ಹೋಗೋಷ್ಟೊಳಗೆ. ನಾವು ಪಕ್ಕ ಎರಡು ಗಂಟೆ ಮೇಲಾಗುತ್ತೆ ನಾವು ಹೋಗೋಷ್ಟೊಳಗೆ, ನಾವು ಬ್ರೇಕ್ ಗೀಕ್ ತಗೊಂಡು. ಸೊ ಬನ್ನಿ ಹೋಗೋಣ. ಇದಿಷ್ಟು ಒಂದು ಮೈಸೂರಿನ ವ್ಲಾಗ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.